ನಮಸ್ಕಾರ ನಿಮ್ಮ ಮತ್ತು ವಿಷ್ಣುವರ್ಧನ್ ಅವರ ಸ್ನೇಹ ತುಂಬ ದೊಡ್ಡ ಸ್ನೇಹ ಏನು ಹೇಳ್ತೀರಾ ವಿಷ್ಣುವರ್ಧನವರು ಅವರಿಗೆ ಅನೇಕ ವರ್ಷಗಳಿಂದ ಪರಿಚಯ ಇದ್ದರು ಮತ್ತು ಅವರ ಅನೇಕ ಚಿತ್ರಗಳಲ್ಲಿ ಅವರ ಜೊತೆ ನಾವು ಪಾತ್ರ ಮಾಡಿದ್ವಿ ನಾವು ನಾನು ನಿಜವಾಗ್ಲೂ ನಾವು ಒಂಥರ ಕನ್ನಡಿಗರ ಹೆಮ್ಮೆಯ ಪುತ್ರ ಅವರ ಒಂದು ಪ್ರತಿಯೊಂದು ಚಿತ್ರಗಳ ಸಹಿತ ಒಂದು ಜನಗಳಿಗೆ ಒಂದು ಸಂದೇಶ ಇರ್ತಿತ್ತು ಯಾವುದು ಸಾಮಾಜಿಕ ಕಳಕಳಿಯಾಗಿರಲಿ ಅಥವಾ ಒಂದು ಹೆಣ್ಣಿನ ಬಗ್ಗೆ ಒಂದು ಗೌ ಗೌರವ ಕೊಡುವುದಾಗಲಿ ಮತ್ತು ಯಾವುದೇ ಒಂದು ವಿಚ ಸಾಮಾಜಿಕ ಒಂದು ಬರುವ ಯಾವುದೊಂದು ಏರುಪೇರುಗಳ ಬಗ್ಗೆ ಏನು ವ್ಯತ್ಯಾಸ ಅದರ ಬಗ್ಗೆ ಆ ಹೇಗೆ ತಿದ್ದುಕೋಬೇಕು ಅನ್ನೋದನ್ನು ಅವರ ಚಿತ್ರಗಳಲ್ಲಿ ಆ ಪ್ರತಿಯೊಂದು ಕಥೆಯೂ ಸಹಿತ ಚೆನ್ನಾಗಿ ಅಳವಡಿಕೊಂಡಿರ್ತಿತ್ತು ಅವರ ಅಭಿನಯವು ಆತಿ ಅದೇ ಥರ ಇರ್ತಿತ್ತು ಜನನಾಯಕ ಅಂತ ಜನನಾಯಕ ಅಂದರೆ ಹೇಗಿರಬೇಕು ಒಂದು ಒಂದೊಂದು ಪಾತ್ರದ ಹೆಸರು ಸಹಿತ ಹಾಗೆ ಹೇಗಿರಬೇಕು ಮನುಷ್ಯ ಎಂಥ ತಂದೆ ಆಗಿರಬೇಕು ಎಂಥ ಅಣ್ಣನಾಗಿರಬೇಕು ಎಂಥ ಒಂದು ಯಜಮಾನ ಆಗಿರಬೇಕು ಆ ಥರದ ಪಾತ್ರಗಳನ್ನೆಲ್ಲ ಅವರು ಪಾತ್ರ ಮಾಡಿದರು ಮಾಡಿದಂದರೆ ಅದಕ್ಕೆ ಹಾಗೆ ಒಂದು ಕಥೆಗಳಲ್ಲಿ ಬಂದು ಜನಗಳಿಗೆ ನಮ್ಮ ಅಭಿಮಾನಿ ಅನ್ನದಾತರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಹೌದು ಆದರೆ ಈ ಇತ್ತೀಚೆಗೆ ಮಾಧ್ಯಮಗಳನ್ನು ನೋಡಿರಬಹುದು ಅವರ ಸ್ಮಾರಕವನ್ನು ನೆಲಸಮಗೊಳಿಸಿರುವಂಥ ಅದೊಂದು ಬೇಸರ ತರ ಸಂಗತಿ ಅದು ಆದರೆ ಮತ್ತೆ ಅದಕ್ಕೆ ಒಂದು ಚೈತನ್ಯ ಒಂದು ಸಿಗೋ ಕಾಣುತ್ತೆ ಯಾಕೆಂದರೆ ನಮ್ಮ ಸುದೀಪರವರು ನಿನ್ನೆ ಟಿ ವಿಲಿ ನೋಡಿ ಅವರು ಆ ಜಾಗವನ್ನು ಅಂದರೆ ವಿಷ್ಣುವರ್ಧನ್ರವ್ರಿಗೆ ಒಂದು ಏನು ಮಾಡಬೇಕು ಒಂದು ಸ್ಮಾರಕ ಮಾಡಬೇಕಂದ್ರು ಆ ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ವಿಷ್ಣುವರ್ಧನ್ರ ನೆನಪನ್ನು ಒಂದು ಒಂದು ಮಾಡಬೇಕು ಅಂತಿದ್ದಾರೆ ಇದು ದೊಡ್ಡ ಗುಣ ನೋಡಿ ಸುದೀಪ್ರವರು ಹಿಂದೆ ಒಂದ್ಸತಿ ಅವರ ಚಿತ್ರ ಅಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೀತಿದ್ದಾಗ ಬಾಲಣ್ಣನವರ ಒಂದು ಸಮಾಧಿ ಎಲ್ಲಿಯ ಅವರು ಅವ್ರ ಸಮಾಧಿ ಶಿಥಿಲವಾಗಿತ್ತು ಯಾರೂ ಗಮನಿಸ್ತಿರಲಿಲ್ಲ ಅವ್ರು ನೋಡಿ ಎಂಥ ದೊಡ್ಡ ಮನಸ್ಸು ಅಂದರೆ ಅದನ್ನು ಅವರು ಆ ಸಮಾಧಿಯನ್ನು ಒಂದು ಸುಸ್ಥಿಗೆ ತ ಸುಸ್ಥಿತಿಗೆ ತಂದಿರು ಅದು ಅದು ಅವರು ದೊಡ್ಡ ಕೂಡ ಯಾಕಂದರೆ ಅವರು ಕಲೆ ಮೇಲೆ ಅಷ್ಟೇ ಆಗಲಿ ಕಲೆ ಹಿರಿಯರ ಬಗ್ಗೆ ಚಿತ್ರರಂಗದ ಹಿರಿಯರ ಬಗ್ಗೆ ಇಟ್ಟಿರೋ ಒಂದು ಒಂದು ಅಭಿಮಾನ ಕಳಕಳಿದರೆ ಅದು ಅವರ ದೊಡ್ಡ ಮನಸ್ಸು ಅವರ ಒಂದು ಒಳ್ಳೆಯ ಥರದ ಜೀವತಕ್ಕಾಗುತ್ತೆ ಭಾಳ ಸಂತೋಷ ಆಗುತ್ತೆ ಖಂಡಿತ ವಿಷ್ಣುವರ್ಧನ್ ಸ್ಮಾರಕ ಅಲ್ಲಿ ಅಭಿಮಾನಿಗಳಾಗಲಿ ಮತ್ತು ಎಲ್ಲರೂ ಸಹಿತ ಅದು ಖಂಡಿತ ನೆರವೇರುತ್ತೆ ಅದು ಒಳ್ಳೆಯದು ಯಾಕೆಂದರೆ ಅವರು ಒಬ್ಬೊಬ್ಬರಿಗೆ ಬೇಕಾದ ಇಲ್ಲಿ ಕರ್ನಾಟಕಕ್ಕೆ ಬೇಕಾದ ವಿಷ್ಣುವರ್ಧನ್ರವರು ಅವರ ಬಗ್ಗೆ ಎಲ್ರಿಗೂ ಸಹಿತ ಒಂದು ಅಭಿಮಾನ ಪ್ರೀತಿ ಇದೆ ಅದರ ಬಗ್ಗೆ ಎಲ್ಲರೂ ಸಹಿತ ಕಷ್ಟಪಟ್ಟು ಅದ್ರವರೆಗೆ ಏನೋ ಒಂದು ಒಂದು ಒಳ್ಳೆಯ ಸ್ಮಾರಕ ಮಾಡಬೇಕು ಅಂತಿದ್ದಾರೆ ಅವರ ಒಂದು ದೊಡ್ಡ ಗುಡಿಯಲ್ಲಿ ಸುದೀಪ್ ಅವರಾಗಲಿ ಅವರ ಅಭಿಮಾನಿಗಳಿಗೆ ಆಗಲಿ ಎಲ್ಲರಿಗೆ ಆಗಲಿ ಆ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅವರಿಗೆಲ್ಲ ನನ್ನ ಒಂದು ನಮಸ್ಕಾರ ಆ ಕೆಲವೊಂದು ಜಾಗದಲ್ಲಿ ಸ್ಮಾರಕ ಮಾಡ್ತಾ ಇದ್ದಾರೆ ಪುಣ್ಯಭೂಮಿ ಜಾಗದಲ್ಲೇ ಸ್ಮಾರಕ ಮಾಡಬೇಕು ಅಂತ ಕೆಲವೊಂದು ಅಭಿಮಾನಿಗಳು ಬರ್ತಾ ನೋಡಿ ಲೋಕ ಭಿನ್ನ ರುಚಿ ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ ಕೆಲವರು ಹೇಳ್ತಾರೆ ಅಲ್ಲಿ ಅಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದರೆ ಒಬ್ಬೊಬ್ಬರು ಮಾತು ಕೇಳ್ಕೊಂಡು ಮಾತು ಕೂತ್ಕೊಂಡು ಒಬ್ಬೊಬ್ಬರು ಮಾತು ಕೇಳ್ತಾ ಕೂತ್ಕೊಂಡ್ರೆ ಅದು ಏನು ಯಾರ ಮಾತು ಅಂತ ಕೇಳ್ಬೇಕಾಗುತ್ತೆ ಈಗ ಹಿರಿಯರೆಲ್ಲ ನಿರ್ಧಾರ ಮಾಡಿ ಏನು ಕೇಮಾ ತೊಗೊಂಡಿರ್ತಾರೋ ಆ ನಿರ್ಧಾರದಂತೆ ಆಗತ್ತೆ ಆಗಲಿ ಬಿಡಿ ಅಷ್ಟೇ ಈಗ ಇತ್ತೀಚಿನ ದಿನಗಳನ್ನು ನೋಡ್ತಾ ಇದ್ದೀರ ಕಲಾವಿದರ ಜೊತೆ ಒಗ್ಗಟ್ಟಿಲ್ಲ ಕಲಾವಿದರಿಗೆ ಒಳ್ಳೆ ನಾಯಕ ಇಲ್ಲ ಅಂತ ಹಿರಿಯರಾಗಿದ್ದೀರಿ ಏನು ಹೇಳ್ತೀರಾ ಅದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೇಳಿ ಮಾತಾಡೋಕ್ಕೆ ನಾನು ಕಲಾರಂಗ್ ಚಿತ್ರರಂಗದಲ್ಲೇ ಇದ್ದೀನಿ ಅದು ನಾಯಕ ನಾಟ ನಾಯಕ ಇಲ್ಲ ಅಂತ ಹೇಳ್ಬೋದು ಅದೇ ಇದೇ ಅದೇ ಅದಕ್ಕೊಂದು ಸಮಯ ಬರಬೇಕು ಅದೇ ಅದ್ರ ಬಗ್ಗೆ ಕಳಕಳಿ ನಮ್ಮ ಒಂದು ಮಂಗಳೂರೇ ಆಗಲಿ ವಾಣಿಜ್ಯ ಮಂಡಳಿಯವರೇ ಆಗಲಿ ಚೆನ್ನಾಗಿ ಕಲಾವಿದ ಸಂಘದವರೇ ಆಗಲಿ ಅಥವಾ ಹಿರಿಯ ಕಲಾವಿದ ಹಿರಿಯ ನಾಟಕಗಳೆಲ್ಲ ಅದ್ರ ಬಗ್ಗೆ ಒಂದು ಯೋಚನೆ ಮಾಡ್ತಾ ಇದ್ದೇವೆ ಅದೆಲ್ಲ ಒಂದು ಆಲೋಚನೆ ಮಾಡಿ ಅವ್ರು ತೀರ್ಮಾನಕ್ಕೆ ಬರ್ತಾರೆ ಆಮೇಲೆ ನಾವು ಏನೂ ಗೊತ್ತಿಲ್ಲದೆ ನಾವು ಮಾತಾಡೋದು ತಪ್ಪಾಗುತ್ತೆ ಎತ್ತರ ನಮಗೆ ಗೊತ್ತಿರೋ ವಿಚಾರ ಅಷ್ಟೇ ನಾವು ಮಾತಾಡಬೇಕು ಓಕೆ ನಿಮಗೆ ಗೊತ್ತಿರೋ ವಿಚಾರ ಅಂತಂದರೆ ದರ್ಶನ್ ಅವ್ರ ಬಗ್ಗೆ ನಿಮಗೆ ಅಪಾರವಾಗಿ ಗೊತ್ತಿದೆ ನಿಮ್ಮ ನಿಮ್ಗೆ ಅಷ್ಟೇ ಗೌರವವನ್ನು ಇದ್ದರು ಆದರೆ ಅವರೇ ಆ ಈ ದಿನಗಳು ಸರಿಯಾಗಿಲ್ಲ ಅಂದರೆ ಕೋರ್ಟಿಗೆ ಹೋಗ್ತಾ ಇದ್ದೀವಿ ಕೇಸ್ ಹಾಕ್ತಾ ನಾನೊಬ್ಬ ಕಲಾವಿದ ಅವರು ಕಲಾವಿದ ಹ್ಞೂ ಹಾಂ ಮಾತಾಡ್ತಾವೆ ಕಾನೂನು ಕಾನೂನು ಹೇಗೆ ಇದಾಗತ್ತೋ ಹಾಗೆ ಕೊಟ್ಟಿದ್ದಾರೆ ಕಾನೂನು ಅವರು ಶಿಕ್ಷೆ ಕೊಡೋದಾಗಿದ್ದಾವೆ ಆದರೆ ನಮಗೊಂದೊಬ್ಬ ಕಲಾವಿದರಾಗಿ ಆಗಬಾರ್ದಾಗ ಆಗಬಾರ್ದಾಗಿದ್ದು ಅಂತ ಆದರೆ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಅಂದರೆ ಎಲ್ರಿಗೂ ಒಂದು ಒಳ್ಳೆಯ ಟೈಮ್ ಬರುತ್ತೆ ಕೆಟ್ಟಗಳಿಗೆ ಹಾಗೆ ಬರುತ್ತೆ ಬರ್ತಾರೆ ಹಾಗೆ ಎಲ್ರಿಗೂ ಒಂದು ಒಳ್ಳೆ ಗಳಿಗೆ ಬರುತ್ತೆ ಅಲ್ಲಿವರೆಗೂ ಕಾಯಬೇಕು ನಾವು ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅನ್ನಬೇಕಿಲ್ಲ ಅದನ್ನು ನಾವು ಬಿಚ್ಚುಬಿಡ್ಬೇಕು ಬಿಚ್ಚುಬಿಟ್ಟು ಅದು ಬಿಚ್ಚಿಬಿಡ್ಬೇಕು ಅಂತಂದರೆ ಅದು ನ್ಯಾಯ ಥರಮಾಗಿ ಅಂತ ಏನಿದೆ ಅದಕ್ಕೆ ತಕ್ಕನಾಗೆ